ಎಲ್ರಿಗೂ ನಮಸ್ತೆ ನಿನಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಎಲ್ಲ ಗೊತ್ತು ಎಲ್ಲ ನ್ಯೂಸಲ್ಲೂ ನೋಡಿದರೆ ಎಲ್ಲರೂ ಈಗ ಇದು ಉದ್ದೇಶಪೂರ್ವಕವಾಗಿ ಅಂತ ನಾವೇನು ಹೇಳೋದು ಬೇಕಾಗಿಲ್ಲ ಅಲ್ಲೇ ಗೊತ್ತಾಗ್ತಿದೆ ಯಾಕೆಂದರೆ ನಾಳೆ ಸಿನ್ಮಾ ರಿಲೀಸು ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಮಾಡಿರುವಂಥ ಸಿನ್ಮಾ ಕುಲದಲ್ಲಿ ಕೇಳೋದು ಸಿನ್ಮಾ ನಾಳೆ ಬೆಳಗ್ಗೆ ರಿಲೀಸು ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಎಫ್ ಐ ಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀವಿ ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ ಹಿಂಗೆ ಹಿಂಗೆ ನಾನು ಸುಮ್ಮನೆ ಇದ್ದರೂ ಬೇರೆಯವ್ರು ಬರ್ತಿಲ್ಲ ಹಿಂಗೆ ಮಾಡಿಸ್ತಾರೆ ಕೆಲವೆಲ್ಲ ಮಾಡು ಈ ಥರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಿಟ್ಟಿದ್ದಾಳೆ ಓಕೆನಾ ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ ಟೋಟಲ್ಲು ಇಬ್ಬರು ಹೀರೋಗಳು ಒಬ್ಬರು ಲೇಡಿ ಡಾನು ಅವ್ರು ಯಾರು ಅಂತಲೂ ಹೇಳ್ತೀನಿ ಅವ್ರು ಯಾರು ಅಂತ ಅವ್ರು ಮೂರು ಜನ ಜೊತೆ ಒಂದಿಷ್ಟು ಒಂದು ಹತ್ತೆರಡು ಜನ ಒಟ್ಟಲ್ಲಿ ಅನ್ಮಾನ ಸಾವು ಬಯಸ್ತಿದ್ರಂತೆ ಮೊನ್ನೆ ಅವನು ಇವ್ರು ಸಾಹೇಬ್ ಅದ್ಲು ಅವನವ್ರು ಆ ಥರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ ಗೊತ್ತಿಲ್ಲ ನಾನು ಏನು ಮಾಡಿದ್ದೀನಿ ಅನ್ನೋ ಗೊತ್ತಿಲ್ಲ ನಂದಾತು ನನ್ನ ಪಾಡಿಗೆ ಕೆಲಸ ಆಯಿತು ಇಲ್ಲ ಅಂದರೆ ಊರಲ್ಲಿ ಜಮೀನು ಕೆಲಸ ಆಯಿತು ಅಷ್ಟೇ ನಾನು ಇನ್ನೇನು ನಾನು ಕಲೆ ಕೆಳ್ದೆ ಪ್ರತಿಯೊಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ ಈಗ ನನಗೆ ಒಂದೇ ಓಡ್ತಾರೆ ತಲೆಯಲ್ಲಿ ಯಾಕೆ ಅಂದರೆ ಒಂದೂವರೆ ಎರಡು ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರೂ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಸಿನ್ಮಾ ಕರೆದಿದ್ದೀನಿ ಸಿನ್ಮಾ ಎಲ್ಲರೂ ಕೂಡ ಸಿನಿಮಾ ನಾಳೆ ಬಂದು ನೋಡ್ತಾರೆ ಅದಕ್ಕೆ ಮೋಸ ಆಗಬಾರ್ದು ಯಾಕೆ ಯಾರು ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ ಅದು ಏನೋ ಒಂದು ಹೆಸರಾಳು ಮಾಡಿದರೆ ಇದು ಮುಗೀತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ ಬಟ್ ಇದರಲ್ಲಿ ನನಗೆ ಕಾಣ್ತಿರೋದು ಒಂದೇ ನನ್ನ ಫ್ಯೂಚರ್ ಜೊತೆ ಮೇಯ್ನು ನಿರ್ಮಾಪಕರು ಮತ್ತು ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದಾರೆ ಅದು ನನ್ನನ್ನು ಹೀರೋ ಆಗಿ ಮಾಡಿ ಅದಿಷ್ಟು ಬಂಡವಾಳ ಹಾಕಿದ್ದಾರೆ ಅವ್ರಿಗೆ ಮೋಸ ಆಗಬಾರ್ದು ಅದಕ್ಕೆ ಇದ್ರ ಕಡೆಯಿಂದ ಯಾವುದೂ ಪ್ರಾಬ್ಲಮ್ ಆಗಬಾರ್ದು ಇದೇನಿದೆ ಹುಡುಗಿದು ನಂದು ಏನಿದೆ ಪ್ರಾಬ್ಲಮು ಅದನ್ನ ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನನಗೆ ಕ್ಲಾರಿಟಿ ಕೊಡ್ತೀನಿ ಅವ್ರಿಗೂ ನಮಸ್ತೆ